ಹಲೋ ಎವ್ರಿವನ್, 21ನೇ ಪ್ರಶ್ನೆಯನ್ನ ನೋಡೋಣ. ಪಿ ಆಫ್ ಎಕ್ಸ್ ಎಂಬ ವರ್ಗ ಬಹುಪದೋಕ್ತಿಯ ನಕ್ಷೆಯು -3, 0, -1, -5, 0, -6 ಹಾಗೂ 2, 0 ನಿರ್ದೇಶಾಂಕ ಬಿಂದುಗಳ ಮೂಲಕ ಹಾದು ಹೋದರೆ ಈ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳು. ಸೊ ವರ್ಗ ಬಹುಪದೋಕ್ತಿಯ ಶೂನ್ಯತೆಯನ್ನ ನಾವು ಈ ಬಿಂದುಗಳನ್ನ ಇಟ್ಕೊಂಡು ಹೇಗೆ ಹೇಳ್ತೀವಿ ಅಂದ್ರೆ, y ಸಮ ಪಿ ಆಫ್ ಎಕ್ಸ್ ಅಂತ ತಗೊಂಡ್ರೆ, ವರ್ಗ ಬಹುಪದೋಕ್ತಿಯ ಗ್ರಾಫ್ ಅನ್ನ ನಾವು ಈ ರೀತಿಯಾಗಿ ತಗೊಂಡ್ರೆ, ಯಾವ ಬಿಂದುವಿನಲ್ಲಿ y ಬೆಲೆ 0 ಆಗತ್ತೋ, ಅಂದ್ರೆ ಪಿ ಆಫ್ ಎಕ್ಸ್ 0 ಆಗತ್ತೆ ಅಲ್ವಾ, ಆಗ ಅಂತಹ ಒಂದು ಬಿಂದುವನ್ನ ನಾವು ಶೂನ್ಯತೆ ಅಂತ ತಗೊಳ್ತೀವಿ. ಇದನ್ನ ನಾವು ಶೂನ್ಯತೆ ಅಂತ ಅರ್ಥ ಮಾಡ್ಕೊಳ್ತೀವಿ. ಸೊ ಈ ಬಿಂದುಗಳನ್ನ ಗಮನಿಸಿದ್ರೆ ಒಂದು -3, 0 ಬಿಂದು ಇದೆ, ಇನ್ನೊಂದು -1, -5, 0, -6 ಅನ್ನುವಂತಹ ಬಿಂದು ಇದೆ, ಹಾಗೂ 2, 0. ಇದು ನಾಲ್ಕು ಬಿಂದುಗಳು ಇವಿಷ್ಟು. ಸೊ ಯಾವುದ್ರಲ್ಲಿ y ಬೆಲೆ 0 ಅಂತ ಇರುತ್ತೋ ಅದು ನಮ್ಮ ಶೂನ್ಯತೆಗಳ ಬೆಲೆ ಆಗಿರುತ್ತೆ. ಸೊ ಇಲ್ಲಿ ನೋಡಿದ್ರೆ y 0 ಆಗಿರ್ಬೇಕು, ಹಾಗೆ x ಗೆ ಒಂದು ಬೆಲೆ ಇರಬೇಕು. ಅಂತಹ ಬಿಂದುಗಳನ್ನ ನಾವು ಶೂನ್ಯತೆಗಳು ಅಂತ ತಗೊಳ್ತೀವಿ. ಸೊ ಹಾಗೆ ನೋಡಿದ್ರೆ ಈ ಬಿಂದುಗಳು ಮತ್ತೆ ಈ ಬಿಂದುಗಳು ನಮ್ಗೆ ಇಲ್ಲಿ ಇದ್ ಎರಡು ನಿರ್ದೇಶಾಂಕ ಬಿಂದುಗಳಲ್ಲಿ ನಮ್ಗೆ y ಬೆಲೆ 0 ಅನ್ನೋದು ಸಿಗ್ತಾ ಇದೆ. ಅಲ್ಲಿ x ನ ಬೆಲೆ -3 ಮತ್ತೆ 2 ಆಗಿದೆ. ಹಾಗಾಗಿ x -3 ಮತ್ತೆ 2 ಆದಾಗ y 0 ಆಗ್ತಾ ಇರೋದಕ್ಕೆ ಈ ಬೆಲೆಗಳನ್ನ ನಾವು ಶೂನ್ಯತೆಗಳು ಅಂತ ತಗೊಳ್ತೀವಿ. ಸೊ ಸರಿಯಾದಂತಹ ಆಯ್ಕೆ ಆಪ್ಷನ್ ಡಿ -3, 2.